ಎಲ್ಲ ವೀಕ್ಷಕರಿಗೆ ನಮಸ್ಕಾರ ನಿಮಗಾಗಿ ಒಂದು ಹೊಸ ಮಾಹಿತಿ ನಮ್ಮ ದೇಶದ ಸಂವಿಧಾನದ ಮೌಲ್ಯಗಳನ್ನು ಹೊಸ ತಲೆಮಾರಿಗೆ ತಲುಪಿಸುವ ತಲುಪಿಸುವ ಉದ್ದೇಶದಿಂದ ಸಂವಿಧಾನ ಮೌಲ್ಯಗಳ ಕುರಿತಾದ ಬರವಣಿಗೆ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಾಗಾರ ಒಟ್ಟು ಎರಡು ತಿಂಗಳ ಕಾಲ ಇರುತ್ತೆ ಮಾಹಿತಿಯನ್ನು ಇಲ್ಲಿ ಪ್ರಕಟಿಸಿದ್ದಾರೆ ಸಂವಿಧಾನದ ಮೌಲ್ಯಗಳನ್ನು ಹೊಸ ತಲೆಮಾರಿಗೆ ಸರಳವಾಗಿ ಅರ್ಥ ಮಾಡಿಸುವ ಸಲುವಾಗಿ ಸಣ್ಣ ಕತೆ ಮಕ್ಕಳ ಕತೆ ಕವಿತೆ ಮತ್ತು ಲಲಿತ ಪ್ರಬಂಧ ಪ್ರಕಾರಗಳಲ್ಲಿ ಬರಹಗಳನ್ನು ಕೂಡ ಈ ಆಹ್ವಾನಿಸಿದ್ದಾರೆ ಈಗ ಎರಡು ತಿಂಗಳಲ್ಲಿ ಮೊದಲ ತಿಂಗಳು ಮತ್ತು ಕೊನೆಯ ತಿ ಎರಡನೇ ತಿಂಗಳಂತ ಬೇರೆ ಭಿನ್ನವಾಗಿ ಇಲ್ಲಿ ವಿಂಗಡಣೆ ಮಾಡ್ಕೊಂಡಿದ್ದಾರೆ ಯಾರೆಲ್ಲ ಅರ್ಹತೆಯನ್ನು ಹೊಂದಿದ್ದೀರಿ ಅವರು ಈ ಶಿಬಿರಕ್ಕೆ ಅಥವಾ ಕಾರ್ಯಾಗಾರಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ಇಮೇಲ್ ಐ ಡಿ ಕೂಡ ಇರುತ್ತೆ ಇಲ್ಲಿ ಹೆಚ್ಚುವರಿ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆಯನ್ನು ಕೂಡ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಂಪರ್ಕ ಮಾಡಿ ನೀವು ಮಾಹಿತಿಯನ್ನು ಪಡಿಬೋದು ಅರ್ಜಿ ಸಲ್ಲಿಸುವಂಥ ಕೊನೆಯ ದಿನಾಂಕ ಯಾವತ್ತಂತಂದರೆ ಜೂನ್ ಹದಿನೈದಾಗಿರುತ್ತೆ ಅದರೊಳಗಡೆ ನೀವು ಅರ್ಜಿಯನ್ನು ಸಲ್ಲಿಸಿ ಇದು ಉಪಯುಕ್ತ ಮಾಹಿತಿ ಪ್ರತಿಯೊಬ್ಬ ಯುವ ಜನತೆ ಸಂವಿಧಾನದ ಬಗ್ಗೆ ತಿಳ್ಕೊಳ್ಬೇಕಾದ ನಿವೃತ್ತಿರ ಕಾರಣಕ್ಕೆ ಇದನ್ನು ಹೆಚ್ಚು ಹೆಚ್ಚು ಜನಕ್ಕೆ ಸೇರ್ ಮಾಡುವ ಮುಖಾಂತರ ಸಂವಿಧಾನ ಜಾಗೃತಿಯನ್ನು ಮೂಡಿಸಿ ನೀವು ಪಡ್ಕೊಳ್ಳಿ ಇದಕ್ಕೆ ಏನೆಲ್ಲ ಮಾಹಿತಿಯನ್ನು ಕಳಿಸಬಹುದು ಹೆಚ್ಚುವರಿ ಮಾಹಿತಿಗಾಗಿ ಮೊಬೈಲ್ ನಂಬರ್ ಕೂಡ ನೀವು ಸಂಪರ್ಕ ಮಾಡ್ಬೋದು ವೆಬ್ಸೈಟ್ ಅಡ್ರೆಸ್ಸು ಇಮೇಲ್ ಐಡಿಗೂ ಕೂಡ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ ಅದ್ರ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಈ ಥರದ ಹೆಚ್ಚು ಹೆಚ್ಚು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಬೆಲ್ಲೈಕನ್ ಒತ್ತಿ ಮತ್ತು ಈ ಥರದ ಮಾಹಿತಿಗಳಿಗೆ ನಿಮ್ಮ ಚಾನಲ್ ನಿಮ್ಮ ನಿರಂತರವಾಗಿ ನಿಮ್ಮೊಂದಿಗೆ